ನಾಗವಿನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗ್ರಾಮ ದೇವರುಗಳಾದ ಮಲ್ಲಿಕಾರ್ಜುನ ಮತ್ತು ಮಸೊತ್ತೆವ ದೇವರ ಜಾತ್ರಾ ಮಹೋತ್ಸವವು ಅಸಂಖ್ಯಾತ ಭಕ್ತಾದಿಗಳ ಮಧ್ಯದಲ್ಲಿ ಬಹು ವಿಜೃಂಭಣೆಯಿಂದ ಜರುಗಿತು. ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಬರಡೋಲ ಗ್ರಾಮದಲ್ಲಿನ ಗ್ರಾಮ ದೇವರುಗಳಾದ ಮಲ್ಲಿಕಾರ್ಜುನ ಮತ್ತು ಮಸೊತ್ತೆವ ದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸತತ ಎರಡು ದಿನಗಳ ಕಾಲ ದೇವರುಗಳಿಗೆ ವಿವಿಧ ಪೂಜಾ ಕೈಂಕರ್ಯಗಳು ಜರುಗಿಸಲಾಯಿತು. ನವೆಂಬರ್ ಇಪ್ಪತ್ತೈದನೇ ತಾರೀಕಿನಂದು ಬೆಳಗ್ಗೆ ಆರು ಗಂಟೆಗೆ ಮಲ್ಲಿಕಾರ್ಜುನ ದೇವರ ನಂದಿಕೋಲಿಗೆ ಪಂಚಾಮೃತ ಅಭಿಷೇಕ ಹಾಗೂ ಗ್ರಾಮ ದೇವತೆಗಳಿಗೆ ಅಭಿಷೇಕ, ಮಧ್ಯಾಹ್ನ ಒಂದು ಗಂಟೆಗೆ ಮಲ್ಲಿಕಾರ್ಜುನ ದೇವರ ನಂದಿಕೋಲಿಗೆ ಅಲಂಕಾರ, ರಾತ್ರಿ ಹತ್ತು ಗಂಟೆಯಿಂದ ಹರದೇಸಿ ನಾಗೇಸಿ ಗೀಗಿ ಪದಗಳು, ರಾತ್ರಿ ಎರಡು ಗಂಟೆಯ ನಂತರ ನಂದಿಕೋಲು ಪ್ರಮುಖ ರಸ್ತೆ ಮೂಲಕ ಪಾದಗಟ್ಟಿಗೆ ಆಗಮಿಸುವುದು. ಇಪ್ಪತ್ತಾರನೇ ತಾರೀಕಿನಂದು ಬೆಳಗ್ಗೆ ಆರು ಗಂಟೆಗೆ ಪಾದಗಟ್ಟೆಯಿಂದ ನಂದಿಕೋಲು ಪುನಃ ಪ್ರಮುಖ ಮಾರ್ಗದೊಂದಿಗೆ ದೇವಸ್ಥಾನಕ್ಕೆ ಆಗಮಿಸುವುದು ಮತ್ತು ಗ್ರಾಮದ ಮಾಸೋತ್ಸವ ದೇವರ ಜಾತ್ರಾ ಕಾರ್ಯಕ್ರಮವು ಅದ್ಧೂರಿಯಾಗಿ ಜರುಗಿತು. ಜಾತ್ರಾ ಕಾರ್ಯಕ್ರಮದಲ್ಲಿ ಜಂಗಿ ಕುಸ್ತಿಗಳು ಮತ್ತು ಕುರುಕ್ಷೇತ್ರ ಎಂಬ ನಾಟಕವು ಭಕ್ತಾದಿಗಳಿಗೆ ಮನೋರಂಜನೆ ನೀಡಿತು. ವರದಿ ರಂಜಾನ್ ಅಂಗಡಿ, ಬರಡೋಲ್.
ಬರಡೋಲ ಗ್ರಾಮದ ಆರಾಧ್ಯ ದೈವ ಶ್ರೀ ಮಲ್ಲಿಕಾರ್ಜುನ ಹಾಗೂ ಮಸೂತೇವ ದೇವರ ಜಾತ್ರೆಯನ್ನು ದಿನಾಂಕ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಮೂರು ದಿವಸಗಳ ಕಾಲ ಬಹಳ ವಿಜೃಂಭಣೆಯಿಂದ ಬರಡೋಲ ಗ್ರಾಮದ ಸಮಸ್ತ ಎಲ್ಲ ಜನರು ಕೂಡಿಕೊಂಡು ಈ ಜಾತ್ರೆಯನ್ನು ಆಚರಿಸುತ್ತೇವೆ. ಅದೇ ರೀತಿ ಈ ಜಾತ್ರೆಯಲ್ಲಿ ಬರಡೋಲ ಗ್ರಾಮದ ಹಿರಿಯರಾದಂಥ ಡಿ ಎನ್ ಭೋಸ್ಲೆ ಸಾಹೇಬರು ಹಾಗೂ ಗುತ್ತಿಗೆದಾರರಾದಂಥ ಚೌಧರಿ ಸಾಹೇಬರು ಹಾಗೂ ನಮ್ಮ ಎಲ್ಲ ಗೆಳೆಯರ ಬಳಗದ ವತಿಯಿಂದ ಸುಮಾರು ಮೂರು ದಿನಗಳ ಕಾಲ ಒಂದು ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಲಾಯಿತು. ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಎರಡು ಗಂಟೆಗೆ ಗರ್ಭಗುಡಿಯಿಂದ ದೇವಸ್ಥಾನ ನಂದಿಕೋಲು ಹೊರಗೆ ಬಂದು ಅಲಂಕಾರಗೊಂಡು ಅದು ರಾತ್ರಿ ನಮ್ಮ ಮಲ್ಲಯ್ಯನ ಕಟ್ಟಿಗೆ ಹೋಗಿ ತಲುಪಿ ಅಲ್ಲಿ ಪರ್ವಂತದ ಒಂದು ಕಾರ್ಯಕ್ರಮವನ್ನು ಮುಗಿಸಿ ಮರಳಿ ಆರೂವರೆ ಗಂಟೆಗೆ ಅಲ್ಲಿಂದ ಹೊರಟು ಮತ್ತೆ ಇಲ್ಲಿ ಗುಡಿಗೆ ಬಂದು ಇಲ್ಲಿ ನಂದಿಕೋಲು ಕೂಡ್ತಾ ಇದೆ. ಆಮೇಲೆ ಎಲ್ಲ ಗ್ರಾಮದ ಜನರೆಲ್ಲರೂ ಕೂಡಿಕೊಂಡು ಇಲ್ಲಿ ದರ್ಶನ ಮುಗಿಸಿ ಆಮೇಲೆ ನಂದಿಕೋಲ ಒಳಗಡೆ ಗರ್ಭಗುಡಿಗೆ ಸುಮ ಒಂಬತ್ತು ಗಂಟೆಗೆ ಒಳಗಡೆ ಹೋಗ್ತಾ ಇದೆ. ಮತ್ತು ಈ ಜಾತ್ರೆ ಸುಮಾರು ನೂರಾರು ವರ್ಷಗಳ ಒಂದು ಇತಿಹಾಸ ಈ ನಮ್ಮ ಮಲ್ಲಯ್ಯನ ಜಾತ್ರೆಗಿದೆ. ಈ ಜಾತ್ರೆಯ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಈ ನಮ್ಮ ಮಲ್ಲಯ್ಯನ ನಂದಿಕೋಲು ಕೇವಲ ಒಂದು ಸಣ್ಣ ಸಣ್ಣ ಗರ್ಭಗುಡಿಯಲ್ಲಿ ಹೋಗಿ ಇರ್ತಾ ಇದೆ. ಅದು ಹೊರಗೆ ಬಂದ್ರೆ ಅದರದೊಂದು ಆ, ಚಮತ್ಕಾರ ಏನದ ಅನ್ನೋದು ಇಲ್ಲಿವರೆಗೆ ಯಾವ ಒಂದು ಜನರಿಗೂ ಅದ್ರ ಗೊತ್ತಾಗಿಲ್ಲ. ಆ ಒಂದು ಪವಾಡ, ಆ ಒಂದು ದರ್ಶನ ಪಡೆದಂತ ನಾವೆಲ್ಲರೂ ಭಾಗ್ಯರಾಗೋಣ. ಅದೇ ರೀತಿ ಮುಂದಿನ ವರ್ಷದವರೆಗೂ ನಮ್ಮ ಬರಡೋಲ್ ಗ್ರಾಮಕ್ಕೆ ಹಾಗೂ ಚಡಚಣ ತಾಲೂಕಿನ ಎಲ್ಲ ಜನತೆಗೂ ಒಳ್ಳೇದಾಗಲಿ ಅಂತೇಳಿ ಶುಭ ಹಾರೈಸಿ ನನ್ನ ಒಂದೆರಡು ಮಾತು ಮುಗಿಸುತ್ತೇನೆ.
ತಮ್ಮ ಹೆಸರು ಸರ್?
ಜಿ ಎಸ್ ಪವಾರ್, ವಕೀಲರು, ಜಿಲ್ಲಾ ನ್ಯಾಯಗುರುಗಳ ಸಂಘದ ಉಪಾಧ್ಯಕ್ಷರು, ವಿಜಯಪುರ.